ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತಿದ್ದೀನಿ. ಎಲ್ಲ ಕಡೆ ತುಂಬ ಮಳೆ ಆಗ್ತಿದೆ. ಸೊ ಎಲ್ಲ ಕಡೆ ಸಹ ಎಲ್ಲ ಡ್ಯಾಮ್ಸ್ ಆಗಿರ್ಬೋದು, ನದಿಗಳು ಸಹ ತುಂಬಿದಾವೆ. ಈಗ ನಾನು ಹರಿಹರದ ಹಳೆ ಬ್ರಿಡ್ಜ್ ಮೇಲೆ ಇದ್ದೀನಿ, ನೋಡ್ಬೋದು, ಕಾಣಿಸ್ತಿದೆನಾ? ಮಳೆ ಕೂಡ ಸ್ಟಾರ್ಟ್ ಆಯಿತು, ತುಂಬ ಜೋರಾಗಿ ಬರ್ತಿದೆ ಮಳೆ ಇಲ್ಲಿ. ಇದು ಕಾಣ್ತಿದೆಯಲ್ಲ, ಇದು ಹೊಸ ಬ್ರಿಡ್ಜ್, ಅದು ರೆಡ್ ಕಲರು. ಇದು ಹಳೆ ಬ್ರಿಡ್ಜ್. ಇದು ಮಳೆ ಸ್ಟಾರ್ಟ್ ಆಯ್ತು ಗುರು, ಮಳೆ ಫುಲ್ ಜೋರಾಗಿ ಸ್ಟಾರ್ಟ್ ಆಯಿತು. ನಿಂತ್ಕೊಳಕ್ ಸಹ ಇಲ್ಲಿ ಏನು ಜಾಗ ಇಲ್ಲ. ಇಲ್ಲಿ ಬ್ರಿಡ್ಜ್ ಮೇಲೆ ಭಾಳ ಹೊತ್ತು ನಿಂತ್ಕೊಳಕ್ಕಾಗಲ್ಲ, ಮಳೆ ಜೋರಾಗ್ತಿದೆ. ಈಗ ಸ್ವಲ್ಪ ಮಳೆ ಕಮ್ಮಿ ಆದಂಗೆ ಆಯಿತು. ಬಟ್ ಇಲ್ಲಿ ಬ್ರಿಡ್ಜ್ ಮೇಲೆ ಮಳೆ ಜಾಸ್ತಿ ಆಯ್ತು ಅಂದರೆ ಇಲ್ಲಿ ಎಲ್ಲೂ ನಿಂತ್ಕೊಳಕ್ಕಾಗಲ್ಲ, ನೆನಿಬೇಕಷ್ಟೇ ಒಂದು ಕಾರಣ. ನೆನೆಯೋ ನೆನಿಲೇಬೇಕಾಗುತ್ತೆ. ಬೇಗ ಓಡೋಗಿ ಎಲ್ಲರೂ ಬಚ್ಚಿ ಹಿಡ್ಕೊಳಕ್ಕೆ ಇಲ್ಲಿ ಏನು ಜಾಗ ಇಲ್ಲ ಇಲ್ಲಿ. ಇದು ಹಳೆ ಬ್ರಿಡ್ಜ್, ಇದು ತುಂಬ ವರ್ಷದಿಂದ ಇತ್ತಿದು. ತುಂಬ ವೀಕ್ ಆದ ಕಾರಣ ಜೊತೆಗೆ ಇನ್ನೊಂದು ಬ್ರಿಡ್ಜ್ ಆಗ್ಬೇಕಂತೇಳಿ ಪಕ್ಕದಲ್ಲೇ ಒಂದು ಬ್ರಿಡ್ಜ್ ಮಾಡಿದರು. ಅದು ಸಹ ಕಂಪ್ಲೀಟ್ ಆಗಿ ಈಗ ಸುಮಾರು ಒಂದು ನಾಲ್ಕೈದು ವರ್ಷ ಆಯ್ತು ಅನ್ಸುತ್ತೆ. ಇದೇನು ಪಿಂಕ್ ಕಲರ್ ಕಾಣಿಸ್ತಿದೆಯಲ್ಲ ವಾಲು, ಇದು ಹೊಸ ಬ್ರಿಡ್ಜ್. ಇದು ಹಳೇದು ಸಹ ಪಕ್ಕದಲ್ಲೇ ಇದೆ. ಇದು ಬೇಸಿಕಲಿ ಸುತ್ತಮುತ್ತ ಇದ್ದವರಿಗೆಲ್ಲ ವಿಷಯ ಗೊತ್ತಿದು, ಬಟ್ ಬೇರೆ ಕಡೆಯಿಂದ ನೋಡೋರಿಗೆ ಗೊತ್ತಿಲ್ಲ. ಬೇರೆ ಕಡೆಯಿಂದ ಅಂದ್ರೆ ಹರಿಹರ, ದಾವಣಗೆರೆ ಈ ಸುತ್ತಮುತ್ತ ಪ್ಲೇಸ್ ಬಿಟ್ಟು ಬೇರೆ ಡಿಸ್ಟಿಕ್ ಇಂದ ಬೇರೆ ಊರಿನವ್ರು ನೋಡೋರಿಗೆಲ್ಲ ವಿಷಯ ಗೊತ್ತಿಲ್ಲ. ಸೊ ಅದಕ್ಕೆ ಒಂದು ಸಣ್ಣ ಇನ್ಫಾರ್ಮೇಶನ್ ಹೇಳ್ತಿರೋದು ಅಷ್ಟೇ ಇದು. ಬಟ್ ಇಲ್ಲೆಲ್ಲ ಪೇಂಟಿಂಗ್ ಸಹ ಎಲ್ಲ ಚೆನ್ನಾಗಿ ಮಾಡ್ಯಾರ ಈಗೆಲ್ಲ. ನಮ್ಮ ಜಿಲ್ಲೆಯ ಜೀವನಾಡಿಯನ್ನು ಸಂರಕ್ಷಿಸುವುದು ನಮ್ಮ ಹೊಣೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದನ್ನೆಲ್ಲ. ಮುಂಚೆ ಎಲ್ಲ ಇದೇನು ಇರ್ಲಿಲ್ಲ, ಮಾಮೂಲಿ ಪೈಪ್ಸ್ ಇತ್ತಿದು. ಬಟ್ ಈಗ ಇಲ್ಲಿ ಏನು ವೆಹಿಕಲ್ಸ್ ಯಾವುದಕ್ಕೂ ಸಹ ಓಡಾಡಲ್ಲ. ಓಡಾಡಿದ್ರೆ ಟೂ ವೀಲರ್ ಒಂದು ಓಡಾಡುತ್ತೆ ಅಷ್ಟೇ ಇಲ್ಲಿ. ಸೊ ಆದ ಕಾರಣ ಇಲ್ಲಿ ಒಂಥರ ಪಿಕ್ನಿಕ್ ಸ್ಪಾಟ್ ಟೈಪ್ ಮಾಡಿದಾರೆ ಇದನ್ನ. ಯಾರಾದ್ರು ಬಂದ್ರೆ ನಿಂತ್ಕೊಂಡು ನೋಡೋದಕ್ಕೆ, ನದಿ ತುಂಬಾ ತುಂಬಿದಾಗ ಚೆನ್ನಾಗಿ ಕಾಣ್ಲಿ ಅನ್ನೋ ಒಂದು ಉದ್ದೇಶಕ್ಕಷ್ಟೇ. ಪೂರ್ತಿ ಬ್ರಿಡ್ಜ್ ಕಂಪ್ಲೀಟ್ ಆಗೋ ತನಕ ಸಹ ಇದನ್ನೇ ಮೇಂಟೈನ್ ಮಾಡಿದ್ದಾರೆ. ಇದೇ ತರ ಒಂದೇ ಕಲರ್ ಪೇಂಟಿಂಗ್ಸು, ಹಾಗೆ ಕೋಟ್ಸ್ ಲೈನ್ಗಳು, ನುಡಿಮುತ್ತು ಅಂತಾರಲ್ಲ ಆ ಟೈಪು.
ಎಷ್ಟು ಫೋರ್ಸ್ ಇದೆ ನೋಡಿ ನೀರು. ಬಟ್ ಸೇಫ್ ಆಗಿರೋದು ಒಳ್ಳೇದು ಇಂಥ ಜಾಗಕ್ಕೆ ಬಂದಾಗ. ಹಿಂಗೆ ಸುಮ್ಮನೆ ದೂರದಿಂದ ನೋಡಿ ಫೋಟೋಸ್ ತಕೊಂಡು ಮತ್ತೊಂದು ಮಾಡ್ಕೊಂಡು ಹೋಗಿ. ಬಟ್ ಇದೆಲ್ಲ ಕಾಣಿಸ್ತಿದೆಯಲ್ಲ, ಈ ವಾಲ್ಸ್ ಮೇಲೆ ಹತ್ತೋದು, ಈ ಪೈಪ್ ಮೇಲೆ ಹತ್ತೋದು, ಇಂಥವೆಲ್ಲ ಸಾಹಸ ಮಾಡಕ್ ಹೋಗ್ಬೇಡಿ. ಇಷ್ಟೊತ್ತಿಲ್ಲಿ ಕೆಲವು ಜನ ಮಾಡಿದ್ರು, ಅದನ್ನೇನು ವಿಡಿಯೋ ಮಾಡಲಿಲ್ಲ ನಾನು, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ ಅಂತೇಳಿ. ಬಟ್ ಆ ಥರ ಎಲ್ಲ ಹುಚ್ಚಾಟ ಮಾಡಕ್ ಹೋಗ್ಬೇಡಿ. ಏನಾರ ಆಯ್ತು ಅಂದ್ರೆ ಮಾತ್ರ ಯಾರು ಏನು ಹೊಣೆ ಅಲ್ಲ ಇದಕ್ಕೆ, ಜೀವನ ಹೋಗುತ್ತೆ. ಸೊ ಆ ಥರ ಕೆಲಸ ಎಲ್ಲ ಮಾಡಬೇಡಿ ಪ್ಲೀಸ್, ದಯವಿಟ್ಟು. ಸುಮ್ಮನೆ ದೂರದಿಂದ ನೋಡಿ, ಇಷ್ಟು ಜಾಗ ಇದೆ ನಿಮಗೆ, ಸ್ಪೇಸ್ ಇದೆ, ಇಷ್ಟು ದೂರದಿಂದ ನಾನು ತೋರಿಸಿದ್ದೀನಲ್ವ ಈಗ. ಇಷ್ಟು ಈ ಥರ ನಿಂತ್ಕೊಂಡು ಮಾಡಿದ್ರೆ ಕಾಣಲ್ವಾ ನಿಮಗೆ? ಮತ್ತೆ ಕೆಳಗೆ ಸಹ ಹೋಗ್ಬೋದು ಅಲ್ಲಿ ದೇವಸ್ಥಾನದಿಂದ, ಅಲ್ಲೂ ಕೂಡ ಇದೆ ನಿಮಗೆ, ಅಲ್ಲೂ ತೋರಿಸ್ತೀನಿ. ಬಟ್ ಏನಂದರೆ ತುಂಬ ಹತ್ರ ಹೋಗಬೇಡಿ ಅಲ್ಲಿ. ಸ್ಟೇರ್ ಕೇಸ್ ಇದೆ ಅಲ್ಲ, ಮೆಟ್ಲಿದೆ ಅಲ್ಲ, ಮೆಟ್ಲು ಇಳಿಯೋದು, ಮೆಟ್ಲು ಹತ್ರ ಹೋಗೋದು ಅವೆಲ್ಲ ಮಾಡಬೇಡಿ. ನೀರು ನೀರಿನ ಫೋರ್ಸ್ ತುಂಬ ಇದೆ. ಸೊ ಸ್ವಲ್ಪ ಏನಾರು ನೀರಿಗೆ ಸಿಕ್ಕಾಕೊಂಡ್ರೆ ಮಾತ್ರ ಎಳ್ಕೊಂಡು ಹೋಗುತ್ತೆ. ಇದೆಲ್ಲ ಮುಂಚೆ ಇರಲಿಲ್ಲ ಇದೆಲ್ಲ, ಈ ಥರ ಎಲ್ಲ. ಈಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದನ್ನ. ಹೋದ ವರ್ಷ ತುಂಬ ಏನಂತ ಮಳೆ ಆಗಲಿಲ್ಲ. ಸೊ ನಾವು ಹೋದ ವರ್ಷ ಈ ಥರ ಒಂದು ವ್ಯೂನ ನೋಡೋಕ್ಕಾಗಲಿಲ್ಲ. ಬಟ್ ಈ ವರ್ಷ ತುಂಬ ಮಳೆ ಆಗ್ತಿದೆ. ದಿನೇ ದಿನಕ್ಕೆ ದಿನಕ್ಕೆ ವಾರ ವಾರಕ್ಕೂ ನೀರಿನ ಮಟ್ಟ ಜಾಸ್ತಿ ಆಗ್ತಿದೆ. ಲಾಸ್ಟ್ ಟೈಮ್ ಕಿಂತ ಈ ಸತಿ ತುಂಬಾ ನೀರು ಜಾಸ್ತಿ ಇದೆ ಈ ಸತಿ. ಇನ್ನೂ ಕೆಲವೊಂದು ಸತಿ ಮಳೆ ತುಂಬ ಜಾಸ್ತಿ ಆಯಿತು ಅಂದರೆ ಮಂಟಪ ಕಾಣುತ್ತೆ ಅಲ್ಲ, ಇದೆಲ್ಲ ಮುಳುಗೋಗುತ್ತೆ ಅಂತೆ, ಅಲ್ಲಿ ತನಕ ಹೋಗುತ್ತೆ. ಆ ಕಾಂಪೌಂಡ್ ಇದೆಯಲ್ಲ ಅಲ್ಲಿ ತನಕ ನೀರು ಬರುತ್ತಂತೆ. ಅಂಥ ಟೈಮಲ್ಲಿ ಯಾರು ಬರೋಕ್ಕೆ ಹೋಗ್ಬೇಡಿ, ಬನ್ನಿ ಬ್ರಿಡ್ಜ್ ಮೇಲಿಂದ ನೋಡಿ ಹೋಗ್ರಷ್ಟೇ. ಬಟ್ ಕೆಳಗೆಲ್ಲ ಇಳಿಯಕ್ಕೆ ಹೋಗ್ಬೇಡಿ ಅಷ್ಟೇ ಹೇಳೋದು ನಾನು. ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಏನು ಏನೇನೋ ಮಾಡ್ತಿದ್ದಾರೆ. ಈ ಥರ ಎಲ್ಲ ಮಾಡೋ ಅವಶ್ಯಕತೆ ಇದೆನಾ ನಿಮಗೆ? ಹಾಂ, ಸ್ವಲ್ಪ ಸ್ಲಿಪ್ ಆದರೂ ಹೋದಂಗೆನೆ ಜೀವ, ಯಾರು ಏನು ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ಹತ್ರ ಇದ್ದಾರೆ ಅವರೆಲ್ಲ, ನೀರನ್ನಾಗ ಇಳ್ದಿದ್ದಾರೆ, ನೀರು ಮುಟ್ಟೋದು ಇವೆಲ್ಲ ಮಾಡ್ತಾರೆ. ಈ ಥರ ಮಾಡೋದ್ರಿಂದನೇ ಮತ್ತೆ ಅಲ್ಲಿ ಇಲ್ಲಿ ಅಪಾಯ ಆಗೋದು, ಏನೋ ಒಂದು ತೊಂದರೆ ಆಗೋದು, ಅನಾಹುತಗಳಾಗೋದು. ಈ ಕೆಲಸ ಇಂಥ ಕೆಲಸ ಮಾಡಕ್ಕೆ ಹೋಗ್ಬೇಡಿ ಪ್ಲೀಸ್. ನಾನು ಹೇಳೋದಿಷ್ಟೇ, ನಂಬಿಕೆ ಇರಬೇಕು ಮನುಷ್ಯನಿಗೆ, ಬಟ್ ಮೂಢನಂಬಿಕೆಗಳು ಇರಬಾರ್ದು. ಯಾಕೆ ದೂರದಿಂದ ಅದೆಲ್ಲ ಮಾಡಿದ್ರೆ ಆಗಲ್ವಾ ಪೂಜೆ ಮತ್ತೊಂದು? ಇಷ್ಟು ಕೆಳಗೆ ಹೋಗ್ಬೇಕಾ ಅದನ್ನೆಲ್ಲ ಮಾಡೋಕ್ಕೆ? ಹಾಂ ನೋಡಿ ನೀರಿನ ರಭಸ ಹೆಂಗಿದೆ ನೋಡಿ, ಆ ಸೌಂಡ್ ನೋಡ್ರಿ, ಅದು ಸೌಂಡ್ ಹೆಂಗಾಗ್ತಿದೆ ಅದು ನೀರಿಂದು. ಬ್ರೋ ಇದೇ ಊರ ನಿಮ್ದು?
ನಮ್ದು ಅಲಸ್ಪಲ್
ಎಲ್ಲಿ ಬರುತ್ತೆ?
ಇಲ್ಲಿ ಕುಮಾರಪಟ್ಟಣಂ ಪಕ್ಕ.
ಕುಮಾರಪಟ್ಟಣ, ಅದೇ ಹರಿಹರ ಸರೌಂಡಿಂಗ್ಸ್ ಅಲ್ವಾ?
ಅದೇ.
ಹ್ಮ್ ಹ್ಮ್ ಈ ಸತಿ ಇದೇನಾ ಎಷ್ಟು ನೀರಿದು ಈ ವರ್ಷ ಮಳೆಯಲ್ಲಿ?
ಹಾಂ, ಈ ವರ್ಷ ಮಳೆಯಲ್ಲಿ
ಹೇಗನ್ಸ್ತಿದೆ ನಿಮಗೆ
ತುಂಬ ಚೆನ್ನಾಗಿ ಕಾಣ್ತಿದೆ ನೋಡೋಕೆ.
ಅಲ್ವಾ? ಬಟ್ ಏನಾದ್ರು ನೀವು ಒಂದು ಸಂದೇಶ ಹೇಳಕ್ ಇಷ್ಟಪಡ್ತೀರಾ?
ಅದೇ ನೀರು ಬಂದಿದೆ, ಯಾರು ತುಂಬಾ ನೀರಲ್ಲಿ ಇಳಿಯಕ್ಕೆ ಹೋಗ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಅಲ್ಲಿ ನೋಡಿ, ಅಲ್ಲಿ ಮೆಟ್ಲ ಹತ್ರ ಎಲ್ಲ ಇಳ್ದಿದ್ರಲ್ಲ ಅವರಿಗೆ.
ಹಾಂ, ತುಂಬಾ ಜನ ಇಳಿದಿದ್ದಾರೆ, ಮಾಡಬಾರ್ದು, ತಪ್ಪದು.
ಬಟ್ ಇಲ್ಲಿ ಬಿದ್ರೆ ಮಾತ್ರ ಸಿಗಲ್ಲ.
ಸಿಗಲ್ಲ. ನೀರು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಫೋರ್ಸ್ ಆಗಿ ಹರಿತಾ ಇದೆ.
ಹ್ಮ್ ಈಗ ಕೆಳಗೆ ಇಳಿದು ಬಂದಿದ್ದೀನಿ. ಇಷ್ಟೊತ್ತು ಬ್ರಿಡ್ಜ್ ಮೇಲಿದ್ದೆ, ಈಗ ಕೆಳಗೊಂದ್ ಸ್ವಲ್ಪ ದೂರದಿಂದ ಸ್ವಲ್ಪ ತೋರಿಸ್ತೀನಿ, ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ತೀನಿ. ತೀರಾ ಕೆಳಗೆ ಇಳಿಯೋಕ್ಕಂತೂ ಆಗಲ್ಲ, ಆ ಥರ ಸಾಹಸ ಮಾಡೋಕ್ಕೂ ಆಗಲ್ಲ, ಮಾಡೋದೇ ಇಲ್ಲ ನಾನು. ಕೆಳಗೆ ಮೆಟ್ಲಿದೆ ಇಲ್ಲಿ, ಇಲ್ಲಿಂದ ಎಲ್ಲ ಮಳೆ ಬಂದಿದ್ದ ಕಾರಣ ಎಲ್ಲ ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ಲೋ ಹುಷಾರಾಗಿ ಇಳೀರಿ, ಹುಷಾರಾಗಿ ಹೋಗ್ರಿ, ಮಣ್ಣೆಲ್ಲ ಸ್ಲಿಪ್ ಆಗುತ್ತೆ ಇಲ್ಲಿ ಜಾಸ್ತಿ. ಇಷ್ಟೊತ್ತು ನಾನು ಇದೇ ಬ್ರಿಡ್ಜ್ ಮೇಲೆ ಇದ್ದಿದ್ದು, ಮೇಲಿಂದ ತೋರಿಸಿದೆ ನಿಮಗೆ ನಾನು ಇಷ್ಟೊತ್ತು. ಇದು ಹಳೆ ಬ್ರಿಡ್ಜ್, ಇದು ಪಕ್ಕದಲ್ಲಿದೆ ಹೊಸದು. ಇದು ಆರ್ಚ್ ಆರ್ಚ್ ಬ್ರಿಡ್ಜ್ ಇದು, ಅದ್ರ ಹಿಂದೆ ಅದ್ರ ಪಕ್ಕದಲ್ಲಿರೋದು ನಾರ್ಮಲ್ ಪಿಲ್ಲರ್ ಬ್ರಿಡ್ಜ್ ಅದು. ಆ ನೀರ್ ನೋಡಿದ್ರೆ ಭಯ ಆಗುತ್ತೆ ನೋಡಿ. ನಿಮಗೆ ಸೇಫ್ ಪ್ಲೇಸ್ ಇಲ್ಲ, ನಿಂತ್ಕೊಳ್ಳೋದಾಗ್ಲಿ ತುದಿಗೆ ಹೋಗೋದಾಗ್ಲಿ ಅವೆಲ್ಲ ಮಾಡಕ್ ಹೋಗ್ಬೇಡಿ, ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನ ಮೆಟ್ಲಂತರೂ ಎಲ್ಲ ಟೈಲ್ಸ್ ಹಾಕಿರೋ ಕಾರಣ ಎಲ್ಲ ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ತುಂಬಾ ಹತ್ರ ಹೋಗ್ಬೇಡಿ. ಇಲ್ಲಿ ಎಲ್ಲ ಹೋಗಿದ್ದಾರೆ, ಅವರಿಗೆ ಬುದ್ಧಿ ಇದ್ದವ್ರಿಗೆ ಹೇಳ್ಬೋದು, ಬುದ್ಧಿ ಇಲ್ದವ್ರಿಗೆ ಏನು ಹೇಳಕ್ ಆಗಲ್ಲ. ಇವನು ಇನ್ನೊಬ್ಬ ಗೊತ್ತಿದಾನಲ್ವಾ ನನ್ನ ಫ್ರೆಂಡು, ನನ್ಗಿಂತ ತುಂಬಾ ಫೇಮಸ್ ಇವನು, ನಿಮ್ಮನೆ ಹುಡುಗ ಬಾಲು.
ಇವಾಗ ಇವರೇ ಟ್ರೆಂಡಿಂಗ್ ಇರೋದು ದಾವಣಗೆರೆಯಲ್ಲಿ.
ಹೌದೌದೌದು. ಆಯ್ತಾ ಸರ್ ನಿಮ್ದು ವಿಡಿಯೋ ಮಾಡೋದು?
ಆಯ್ತು ಸರ್, ನೀವ್ ಹೇಳಿ.
ಎಷ್ಟು ಚೆನ್ನಾಗಿ ಕಾಣುತ್ತೆ ಅಷ್ಟೇ ಅಪಾಯಪ್ಪ.
ಅಪ್ಪ, ಅಯ್ಯೋ, ಏನ್ ಚೆನ್ನಾಗ್ ಕಾಣೋದು, ನನಗೆ ಭಯ ಭಯ ಇದೆ ನೋಡಕ್ಕೆ ಒಂಥರ.
It's not a game. It's a rage thing.